ಯಾಕಂದರೆ ಓಮ್ ಅಂತ ಓಮ್ಗಿಂತ ಮುಂದೆ ಉಶ್ ಅಂತ ಒಂದು ಪಿಕ್ಚರ್ ಮಾಡಿದ್ದಾರೆ.
ಹೌದಣ್ಣ.
ಅದು ಸಾಧಾರಣವಾದ ಸಿನಿಮಾ ಅಲ್ಲ.
ಓ ಮೈ ಗಾಡ್.
ಅವ್ರು ಮಾಡಿದ ತರಲೆ ನನ್ನ ಮಗ ಇರ್ಬೋದು ಯಾವುದು, because ohm ದೊಡ್ಡದಾಯಿತು ಅನ್ನೋದಕ್ಕೆ ನಾವು ಮಾತಾಡ್ತೀವಿ ಅಷ್ಟೇ. ಬಟ್ ತರಲೆ ನನ್ನ ಮಗನೂ ತುಂಬ ಚೆನ್ನಾಗಿತ್ತು. ನಾನು ಅದೊಂದು ಹತ್ತು ಅದು ಇಪ್ಪತ್ತು ಸತಿ ನೋಡಿದೆ ನಾನು. ಎಷ್ಟು ಸಿನಿಮಾ ಇರ್ಬೋದು, ನಾನು ಅದಕ್ಕೆ ಪ್ರಿವ್ಯೂಗೂ ಬಂದಿದ್ದೆ. ನಂಗೆ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಆ ಟೈಟ್ಲೇ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಒಂದು ಒಂದು ಭಯನ ಶ್ ಅನ್ನೋ ಥರ ಒಂದು ಇದರಲ್ಲಿ ಎಷ್ಟು ಸೆನ್ಸಿಬಲ್ ಆಗಿ ಅವ್ರ ಟೈಟಲ್ಸ್ ಇಡೋದಾಗಲಿ ಎಲ್ಲದರಲ್ಲೂ ಒಂದು ಒಂದು ಅರ್ಥ ಇರುತ್ತೆ. ಆ್ಯಂಡ್ ಓಮ್ ಬಂದಾಗಂತೂ I started loving him, the work. ಯಾಕಂದ್ರೆ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ. ಯಾಕಂದರೆ ಇದನ್ನೆಲ್ಲ ಸಿನಿಮಾ ನೋಡ್ಬೋದು ನೀವು, ಯು ಐ ನೋಡ್ಬೋದು ಅಲ್ವಾ ಉಪಿ? ಸೊ ಅಜನೀಶ್, ನಿಮ್ಮ ವರ್ಕ್ ಸೂಪರ್ ಆಗಿದೆ. ಕ್ಯಾಮ್ರಾ ವರ್ಕ್ ಇರ್ಬೋದು, art department wonderful. And of course Manohar ಅವರೇ, ನೀವು ಧೈರ್ಯ ಮಾಡಿ ನಂಬಿ ಮಾಡಿದ್ದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲು ಅರವಿಂದ ಹೇಳ್ಬಿಟ್ರು, ತೆಲುಗುಲ್ಲಿ ಮಾಡೋಣ, ಜೋರ ಮಾಡೋ ರಿಲೀಸ್. ನೋಡಿ, ಈ ಥರ ಎಲ್ಲ ಬರಬೇಕಂದ್ರೆ ಒಳ್ಳೆ ಪಾಸಿಟಿವ್ ಸೈನ್ಸ್. ಇವತ್ತು ಒಳ್ಳೆ ಪಾಸಿಟಿವ್ ಸೈನ್ಸ್ ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಓಮ್ ಟು ಬಗ್ಗೆ ಹೇಳ್ತಾ ಇದ್ರು, ಆಗಲಿ ಬಿಡಿ. ನನ್ನ ಗ್ಲಿಮ್ಸ್ ಈ ಜನ ಈ ದಿನ ವೆಯ್ಟ್ ಮಾಡಿದ್ಕೂ it was mind blowing. Already heart ಒಳಗಡೆ ಹೋಯ್ತು, ನಿಮ್ಮೆಲ್ಲರೂ ಹಾರ್ಟ್ ಒಳಗಡೆ ಹೋಗುತ್ತೆ. ರಿಲೀಸ್ ಆದಮೇಲೆ ಡಬಲ್ ಧಮಾಕ. All the best, God bless.
మాకన్నా ఈ- మేము ఖర్చు పెట్టిన దానికన్నా ఎక్కువ కష్టపడుతున్నాడు అబ్బా ఉపేంద్ర, సూపర్గా తీస్తున్నాడు. మా పిల్లలందరూ చెప్పారు, డెఫినెట్గా నా డబ్బు దీనికి రెట్టింపు లాభం వస్తుంది, you don't worry about it అని. సో అంత కాన్ఫిడెన్స్తో ఈ సినిమాని తీస్తున్నారు. ఆయన ఫోన్ చేసి మీరు పర్వాలేదా, ఫ్రీయా అని అడిగితే, ఏ నువ్వు ఒక ఫోన్ చేసిన తర్వాత నేను వచ్చేస్తున్నా అంతే, it is over, ఇంకేదేదో చెప్పాడు, వదిలేసి నేను వస్తున్నా అని చెప్పి నేను అలాగా ఈ అందరినీ చూస్తే నాకు ఒక కుటుంబంలోని ఒక ఫ- చిన్న ఫంక్షన్కి వచ్చిన ఫీలింగ్ ఉంది. అదే ఫీలింగ్ తోటి నా సొంత సినిమా కింద ఫీల్ అయ్యి దీన్ని దీన్ని సూపర్ హిట్ అవ్వడం కోసం దీన్ని వెయిట్ చేస్తున్నాను. Many producers here, I know them well. They are all come here. Nice to see them all here. And I been waiting to see Ranganath by person. Now only I have seen today.
But ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾಲಿ ಈ ಡೈಲಾಗು ಹೇಳಿದ್ದೀನಿ ನಾನು. ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ. ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ, ಪ್ರಪಂಚ ಸರಿ ಇಲ್ಲ ಅಂತ. ಅದೊಂದು ಸ್ಟೇಜ್ ಮನುಷ್ಯನಿಗೆ, ಒಂದು ಯಂಗ್ ಯಂಗ್ ಏಜಲ್ಲಿ ಬರುತ್ತದು, ನಾನು ಕರೆಕ್ಟು, ಯಾರೂ ಸರಿ ಇಲ್ಲ ಅಂತ. ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು. ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ, ಹೊರಗೆಲ್ಲ ಕರೆಕ್ಟಾಗಿದೆ ಅನ್ಸಕ್ಕೆ ಶುರು ಆಯಿತು. ಅದಕ್ಕೊಂದೇ ಸಿನಿಮಾ ಮಾಡಿದೆ. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡಬೇಕು ಅಂತ, ನಾನು ಮಾತಾಡಬೇಕು ಅಂತಲ್ಲ. ಇಷ್ಟೇ ವಿಷಯ. ಯು ಐ ಆಗಬೇಕು, ಅದೇ ಸಿನಿಮಾ.
Wow,
ನೀವೆಲ್ಲರೂ ನಾನು ಆಗಬೇಕು.
Wow, correct. ನಮ್ಮಲ್ಲಿರುವಂತಹ ನಾನುನ ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ you I cinema sir. ಆದರೂ ಸರ್, ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ? ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ಮ ಕಣ್ ಕಾಣಿಸ್ತು ಅನ್ನೋಷ್ಟು ಸ್ಟಾಪ್ ಮಾಡಿಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟಲ್ಲಿ ಇಡಬೇಕಲ್ಲ ಇವ್ರನ್ನೆಲ್ಲ.
ಹಾಂ, ಹೌದು ಸರ್. ಏ ಅಲ್ಲ, ಏನು ಸರ್ you I ಕತೆ ಬ್ಯಾಕ್ಗ್ರೌಂಡ್?
ಕತೆ ಬಿಗಿನಿಂಗಿಂದ ಸೀನ್ ಟು ಸೀನ್ ಹೇಳ. First shot Thanks card ಬರುತ್ತೆ, ಅದಕ್ಕೆ ಮುಂಚೆ ಇದು ಬರುತ್ತೆ, ಏನು ಹೇಳಿ ಅದು ಯಾವುದದು ಸಿಗರೇಟ್ ಸ್ಮೋಕಿಂಗ್ ಇಂಜೂರಿಯಸ್ ಹೆಲ್ತ್.
S. ಹಾಂ, ನನ್ನ ಹೆಸರು ಮುಖೇಶ್.
ಕೇಳ್ತೀರಾ?
ಬೇಡ ಸರ್, ಬೇಡ ಸರ್.
ಬೇಡ.
ಸರ್, ಆದರೆ ನಮಗೊಂದು ಆಸೆ ಇದೆ ಸರ್, ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್, ಫೈರ್, ಸ್ಮೋಕ್, ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್, ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ. ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್. ಪ್ಲೀಸ್ ಅಭಿಮಾನಿಗಳಿಗೋಸ್ಕರ.
Sound, start camera, action.
ಅದು.